ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ಸೀನಿಯರ್ ರಿಪೋರ್ಟರ್ ದತ್ತರಾಜ್. ಈಗ ನೇರ ಸಂಪರ್ಕದಲ್ಲಿ ಡೆಸ್ಕ್ ಇಂದ ಇದ್ದಾರೆ. ದತ್ತರಾಜ್, ನೋಡಿ, ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎ ಸಿ ಪಿಗೆ ದೂರು ಹೋಗಿದೆ, ಡಿ ಸಿ ಪಿಗೆ ದೂರು ಹೋಗಿದೆ, ಎಲ್ಲರಿಗೂ ದೂರ ಹೋದ್ರು ಕೂಡ ಅವರು ಏನು ಮಾಡಕ್ಕಾಗ್ದಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ಏನ್ ಅರ್ಥ ಇದು? ಇದರಿಂದ ಯಾರಿದ್ದಾರೆ ಹಾಗಾದ್ರೆ? ನಾವು ಪ್ರತಿದಿನ ನಿರಂತರವಾಗಿ ಸುದ್ದಿ ಮಾಡ್ಕೊಂಡ್ ಬಂದಿದ್ದೀವಿ, ನಿರಂತರವಾಗಿ ಸುದ್ದಿ ಮಾಡ್ಕೊಂಡ್ ಬಂದಿದ್ದೀವಿ, ಆದ್ರೆ ಇನ್ನೂ ಕೂಡ ಸಸ್ಪೆಂಡ್ ಆಗ್ತಾ ಇಲ್ಲ. ಯಾಕೆ? ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡಿ ದತ್ತರಾಜ್.
ಪ್ರಮೋದ್, ಸೋಲದೇವನಹಳ್ಳಿ ಲಂಚಬಾಕ ಪೊಲೀಸರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇಂಚಿಂಚು ಮಾಹಿತಿಗಳನ್ನು ನೀಡುವಂಥದ್ದು ಮತ್ತು ಮಾಹಿತಿಗಳ ಜೊತೆ ದಾಖಲೆಗಳನ್ನು ನೀಡುವಂತಹ ಕೆಲಸವನ್ನು ಮಾಡಿದರೆ, ಆದರೆ ಆದರೆ ಇಲ್ಲಿವರೆಗೂ ಕೂಡ ಯಾರನ್ನೂ ಕೂಡ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಈ ತನಕ ಮೇಲಾಧಿಕಾರಿಗಳು ಮಾಡಿಲ್ಲ. ಅದರಲ್ಲಿ ಮೇರಿ ಶೈಲಜಾ ಅಂತ ಹೇಳಿ ಎ ಸಿ ಪಿ ಅವರೇನಿದ್ದಾರೆ, ಇಷ್ಟವರೆಗೂ ಕೂಡ ನಾನು ರಿಪೋರ್ಟನ್ನು ಮಾಡ್ತಾ ಇದ್ದೀನಿ, ವರದಿಯನ್ನು ತಯಾರಿಸ್ತಾ ಇದ್ದೀನಿ, ಅದೇನು ತಯಾರಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ, ರೆಡಿ ಮಾಡಿ ಅಲ್ಲಿಂದ ನಾನು ಸೈದುಲ್ ಅಡಾವತ್ ಅಂತ ಹೇಳಿ ಡಿ ಸಿ ಪಿಗೆ ನೇರವಾಗಿ ಕೊಡುವಂತಹ ಕೆಲಸವನ್ನು ಮಾಡಿದ್ದೀನಿ. ಸದ್ಯಕ್ಕೆ ಪಿ ಎಸ್ ಐ ಗೋಪಾಲಕೃಷ್ಣ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಭ್ರಷ್ಟಾಚಾರಕ್ಕೆ ನಾನು ವರದಿಯನ್ನು ರೆಡಿ ಮಾಡಿಕೊಟ್ಟಿದ್ದೀನಿ. ಇನ್ನೊಬ್ಬ ಶ್ರೀಶೈಲ ಅಂತ ಹೇಳಿ ಪಿ ಎಸ್ ಐ ಇದ್ದಾರೆ, ಆತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟೇ ಕೊಡಬೇಕಾಗಿದೆ, ದಾಖಲೆಗಳು ಕೈಗೆ ಬರಬೇಕು, ಕಾಲಿಗೆ ಬರಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಒಬ್ಬ ಎ ಸಿ ಪಿ ಆದವರು ಎಷ್ಟು ಬೇಗ ಇನ್ವೆಸ್ಟಿಗೇಷನ್ ಮಾಡಿ ಒಬ್ಬ ಡಿ ಸಿ ಪಿಗೆ ಕೊಡುವಂತಹ ಕೆಲಸಗಳು ಮಾಡಬೇಕು, ಆ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಎ ಸಿ ಪಿ ಶೈಲಜಾ ಅವರು, ಮೇರಿ ಶೈಲಜಾ ಅವರು ಮಾಡ್ತಾ ಇಲ್ಲ. ಇದೆಲ್ಲ ವಿಚಾರಗಳನ್ನ ಬಿಟ್ಟು ಇನ್ನು ಕೆ ಕೆ ರಘುವ ವಿಚಾರಕ್ಕೆ ಬಂದರೆ, ಅಂದರೆ ಠಾಣಾಧಿಕಾರಿಯಾಗಿರ್ತಕ್ಕಂಥ ಕೆ ಕೆ ರಘು ಸಾಕಷ್ಟು ಇನ್ಫ್ಲುಯೆನ್ಸ್ಡ್ ಪರ್ಸನ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಆತ ಎಲ್ಲ ದೊಡ್ಡ ದೊಡ್ಡ ಈ ಕರ್ನಾಟಕದ ದೊಡ್ಡ ರಾಜಕಾರಣಿಯೊಬ್ಬರ ಜೊತೆಯಲ್ಲಿ ಬಲಗೈ ಬಂಟನ ರೀತಿಯಲ್ಲಿ ಇದ್ಕೊಂಡು ತನಗೆ ಬೇಕಾದಂಥ ಸ್ಟೇಷನ್ಗೆ ಹಾಕಿಸ್ಕೊಳ್ಳುವಂತಹ ಕೆಲಸವನ್ನು ಈತ ಮಾಡ್ತಾ ಇದ್ದ ಅನ್ನೋ ಒಂದು ಆರೋಪ ಇದೆ. ಅದೇ ರೀತಿಯಾಗಿ ಈ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡುವಂತಹ ಕೆಲಸಗಳು, ಒಬ್ಬ ಇಬ್ಬರು ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಶ್ರೀಶೈಲ ಹಾಗೆ ಗೋಪಾಲಕೃಷ್ಣ ಅಂತ, ಇವರಿಬ್ಬರನ್ನೂ ಕೂಡ ಮೇಂಟೈನ್ ಮಾಡುವಂತಹ ಕೆಲಸಗಳು, ನನಗೇನು ಹೇಳ್ರು ಹೇಳ್ಬೇಡ್ರಪ್ಪ, ಸಂಜೆ ಆಗ್ತಿದ್ದಂತೆ ಕಾಸನ್ನು ನನಗೆ ತಂದು ಕೊಡಿ ಅನ್ನೋ ರೀತಿಯಲ್ಲೂ ಕೂಡ ಹೇಳ್ತಾ ಇದ್ರು ಅನ್ನೋ ಒಂದು ಆರೋಪ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಗೋಪಾಲಕೃಷ್ಣನ ವಿಚಾರಕ್ಕೆ ಬಂದರೆ, ಈತ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿ ಸಾಕಷ್ಟು, ಅಂದರೆ ಇಲ್ಲಿ ಮತ್ತೆ ಎರಡು ಸಾವಿರದ ಹದಿನಾರು ಹದಿನೇಳರ ಬ್ಯಾಚ್ನಲ್ಲಿ ಎಕ್ಸಾಮ್ ಬರೆದು ಪಾಸಾಗಿ ಈ ರೀತಿಯಾಗಿ ಮತ್ತೆ ವ್ಯವಹಾರಗಳನ್ನು ಮಾಡ್ತಾ ಇದ್ದ ಅನ್ನೋ ಒಂದು ಆರೋಪಗಳಿದ್ವು. ಅದೇ ರೀತಿಯಾಗಿ ಸತ್ತಿರ್ತಕ್ಕಂಥ ಹೆಣ್ಣುಮಗಳ ಮನೆಯವರ ಬಳಿಯೇ ಕಾಸನ್ನು ಕೇಳೋಕೆ ಹೋಗಿ ತಗಲಾಕೊಂಡಿದ್ದ. ಇದಾದ ಬಳಿಕ ಶ್ರೀಶೈಲನ ವಿಚಾರಕ್ಕೆ, ಪಿ ಎಸ್ ಐ ಶ್ರೀಶೈಲನ ವಿಚಾರಕ್ಕೆ ಬಂದರೆ, ಈತ ಏನು ಬಿಜಾಪುರದ ಚಡ್ಚಡದ ಟಾಕ್ಲಿ ಅಂತ ಒಂದು ಊರಿದೆ, ಆ ಊರಲ್ಲಿ ಹುಟ್ಟುತ್ತಾನೆ. ಹುಟ್ಟಿದವನು ಎರಡು ಸಾವಿರದ ಹದಿನಾರರಲ್ಲಿ ಒಂದು ನೇರವಾಗಿ ಬಂದು ಪಿ ಎಸ್ ಐ ಆಗಿ ಸೇರ್ಕೊಂತಾನೆ. ಈತ ಪಿ ಎಸ್ ಐ ಸೇರೋಕ್ಕಿಂತ ಮುಂಚೆ, ಅಂದರೆ ಪಿ ಎಸ್ ಐ ಎಕ್ಸಾಮನ್ನು ಅದಕ್ಕಿಂತ ಮುಂಚೆ ಕೋಚಿಂಗ್ ಕೆಲಸಕ್ಕೆ, ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಧಾರವಾಡಕ್ಕೆ ಹೋಗ್ತಾನೆ. ಧಾರವಾಡದಲ್ಲಿ ಕೆಲ ವ್ಯಕ್ತಿಗಳನ್ನು, ದಿವ್ಯಾ ಹಾಗರ್ಗೆ ಇರ್ಬೋದು, ಈ ಫೈವ್ ಫೋರ್ಟಿ ಫೈವ್ ಏನು scam P S I scam ಇದೆ, ಅವರ ಜೊತೆ ಹೆಚ್ಚಿಗೆ ಸಂಪರ್ಕದಲ್ಲಿದ್ದ ಅನ್ನೋ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಂದರೆ ಇಲ್ಲಿ ಕೆಲ ರಾಜಕಾರಣಿಗಳು, ಅದೇ ರೀತಿಯಾಗಿ ಮಧ್ಯವರ್ತಿಗಳು ಏನಿದ್ದಾರೆ ಅವರು ಇಲ್ಲಿ ನೋಟಿಫಿಕೇಶನ್ ಕರೆಯುವಂಥದ್ದು ಯಾವ್ಯಾವ ಸರ್ಕಾರದಲ್ಲಿ ಯಾವ್ಯಾವ ಅವಧಿಯಲ್ಲಿ ಗೌರ್ಮೆಂಟ್ ಕೆಲಸ ಕರೀತಾರೋ ಅಂಥ ಒಂದು ಸಂದರ್ಭದಲ್ಲಿ ಅದನ್ನು ಡೀಲ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದವನು ಒಂದು ಆರೋಪ ಇದೆ. ಈ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಎರಡು ಟೀಮನ್ನು ಒಂದು ಕಲಬುರಗಿಯಲ್ಲಿ ಹಿಡಿಯುವಂಥ ಕೆಲಸಗಳು ಮತ್ತು ಅಮೃತ್ ಪಾಲ್ ಏನಿದೆ ಬೆಂಗಳೂರು ಸಿಟಿಯಲ್ಲಿ ಆ ma'am A D G P ಆಗಿರ್ತಕ್ಕಂಥವ್ರನ್ನ ಅವ್ರನ್ನೂ ಕೂಡ ಹಿಡಿಯುವಂತಹ ಕೆಲಸಗಳು ಮಾಡಲಾಗಿತ್ತು. ಇನ್ನು ಅಲ್ಲಿನ ಕಲಬುರಗಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಿರ್ತಕ್ಕಂಥದ್ದು ಇನ್ನಷ್ಟು ಮ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಿದ್ದರೆ ಮತ್ತು ಯಾವ ರೀತಿಯಾಗಿ ಬೇರೆ ಒಂದು ಮಗ್ಗಲಿನಲ್ಲಿ ಇನ್ವೆಸ್ಟಿಗೇಷನ್ ಆಗಿದ್ದರೆ ಇನ್ನಷ್ಟು ಸೇರಿರ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೆ, ಈ ಹಿಂದೆ ಎರಡು ಸಾವಿರದ ಹದಿನಾರು ಇರ್ಬೋದು, ಅದರ ನಂತರದಲ್ಲಿ ಬಂದಿರತಕ್ಕಂಥವ್ರು ಇರ್ಬೋದು, ಯಾರ್ಯಾರು ಶಾಮೀಲಿದ್ದಾರೆ, ಅದಕ್ಕೆ ಪಿ ಎಸ್ ಐಗಳನ್ನು ಯಾರ್ಯಾರು ಹದಿನಾರು ಬ್ಯಾಚ್ ನಂತರದಲ್ಲಿ ಬಂದವರು ಹದಿನಾರು ಬ್ಯಾಚ್ನನ್ನು ಹಿಡಿದು ಉಳಿದಿರ್ತಕ್ಕಂಥ ಇಪ್ಪತ್ತರವರೆಗೆ ಏನಿದೆ ಆ ಬ್ಯಾಚ್ನವರು ಅವರನ್ನು ಸಂಪರ್ಕಿಸಿ ಯಾವ ರೀತಿಯಾಗಿ ಕೆಲಸಕ್ಕೆ ಹೋಗಿ ಸೇರ್ಕೊಂತ ಇದ್ರು, ಎಷ್ಟೆಷ್ಟು ಡೀಲ್ ಮಾಡ್ತಾಯಿದ್ರು. ಮತ್ತು ಇಂಡಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಒಬ್ಬ ಪೂಜಾರಿ ಅಂತ ಹೇಳಿ ಒಬ್ಬ ಅಧಿಕಾರಿ ಇದ್ದ, ಆತನೂ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದ ಅನ್ನೋ ಒಂದು ಮಾಹಿತಿಗಳಿದ್ವು. ಇದೆಲ್ಲ ಗಾಡ್ ಫಾದರ್ಗಳು. ಅಂದರೆ ಈಗ ಶ್ರೀಶೈಲ ಏನಿದ್ದಾನೆ ಈತನ ಬಗ್ಗೆ ಹೇಳೋದಾದರೆ ಈತ ಈ ಟಾಕ್ಲಿ ಅಂತ ಹೇಳಿ ಆ ತನ್ನ ಸ್ವಂತ ಊರೇನಿದೆ ಆ ಊರಿನಲ್ಲಿ ತನ್ನ ಅಣ್ಣ ಏನಿದ್ದಾನೆ ಆತನಿಗೆ ಮಹದೇವ ಕೋಳಿ ಅಂತ ಹೇಳಿ ಆತನಿಗೆ ಹತ್ತು ಎಕರೆ ಜಾಗವನ್ನು ಈಗ ರೀಸೆಂಟಾಗಿ ಕೊಡಿಸಿದ್ದಾನೆ. ಅದೇ ರೀತಿಯಾಗಿ ಚಡಚಣ ಏನಿದೆ, ಚಡ್ಚಣದ ಭಾಗದಲ್ಲೂ ಕೂಡ ಎರಡು ಸೈಟ್ಗಳನ್ನು ಮಾಡಿಸಿದ್ದಾನೆ. ಇಲ್ಲಿ ಶ್ರೀರಾಮನಹಳ್ಳಿ ಅಂತ ರಾಜಾನುಕುಂಟೆ ಬಳಿ ಇದೆ, ಅಲ್ಲೂ ಕೂಡ ಒಂದು ಬೃಹತ್ತಾದಂಥ ಮನೆ ಮೂರು ಕೋಟಿಗೆ ಕಟ್ಟಿಸಿದ್ದಾನೆ ಅನ್ನೋ ಮಾಹಿತಿಗಳಿದ್ದಾವೆ. ಅದೇ ರೀತಿಯಾಗಿ ಎರಡು ಏನು ಫಾರ್ಚುನರ್ ಕಾರ್ಗಳು, ಅದು ಮಿನಿಮಮ್ ಅಂತ ಹೇಳಿದ್ರೆ ಮೂವತ್ತೈದರಿಂದ ನಲವತ್ತೈದು ಲಕ್ಷದಷ್ಟು ಬಾಳುತ್ತೆ. ಮತ್ತು ಉಳಿದಂತೆ ಏನು ಬೈಕ್ಗಳು, ಬೆಲೆ ಬಾಳುವಂತಹ ಪ್ರತಿಷ್ಠಿತ ಕಂಪನಿಯ ಬೈಕ್ಗಳನ್ನು ಕೂಡ ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರೀ ಈತನ ಈ ಸೋಲದೇವನಹಳ್ಳಿ ಕರ್ಮಕಾಂಡ ಇರ್ಬೋದು, ಅದೇ ರೀತಿಯಾಗಿ ಯಲಹಂಕ ನ್ಯೂ ಟೌನ್ ಒಂದು ಕರ್ಮಕಾಂಡಗಳಿರ್ಬೋದು, ಇದೆಲ್ಲದನ್ನು ಬಿಟ್ಟು ಈತನ ಸೆಲೆಕ್ಷನ್ ಬಗ್ಗೆ ಈಗ ಯೋಚನೆಗಳು ಬರೋಕ್ಕೆ ಶುರುವಾಗಿದೆ. ಇನ್ನು ಲೋಕಾಯುಕ್ತಕ್ಕೆ ವಿಚಾರಕ್ಕೆ ಬಂದರೆ ಇವರು ಈಗ ಎ ಸಿ ಪಿ ಮೇರಿ ಶೈಲಜಾ ಅವರು, ಕೆ ಕೆ ರಘು, ಅದೇ ರೀತಿಯಾಗಿ ಇಬ್ಬರು ಸಬ್ ಇನ್ಸ್ಪೆಕ್ಟರ್ ಶ್ರೀಶೈಲ ಹಾಗೂ ಗೋಪಾಲಕೃಷ್ಣ ಇವರ ಮೇಲೂ ಕೂಡ ಈಗ ಒಂದು ದೂರು ದಾಖಲಾಗಿದೆ ಲೋಕಾಯುಕ್ತದಲ್ಲಿ.